ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಮೋಹನ್ ಭಾಗವತ್ ಅವರ ಶತಮಾನೋತ್ಸವ ಭಾಷಣ ಆತ್ಮಾನೇ ಇಲ್ಲದೆ ಸಂಘಟನೆಯ ಬರೀ ಪ್ರಲಾಪದಂತೆ ಇದೆಯಾ? ತನ್ನದೇ ರಾಜಕೀಯ ಬಲದ ಮೂಲಕ ಆರ್ಎಸ್ಎಸ್ ದೇಶವನ್ನು ಆಳ್ತಾ ಇದ್ರೆ ಅದರ ಸಾರಥ್ಯ ವಹಿಸಿರುವಂತಹ ಭಾಗವತ್ ಮಾತುಗಳಲ್ಲಿ ಯಾಕೆ ಅಸ್ಪಷ್ಟತೆ ಇದೆ? ಗಾಂಧಿ ಮತ್ತೆ ಅಂಬೇಡ್ಕರ್ ಅವರನ್ನ ನೆನಪಿಸಿಕೊಳ್ಳುವಂಥ ಭಾಗವತ ನಡೆ ಸಂಘದ ಸೈದ್ಧಾಂತಿಕ ದಿವಾಳಿತನವನ್ನ ಮರೆಮಾಚುವಂತ ಒಂದು ಹತಾಶ ಪ್ರಯತ್ನ ಆಗಿದೆಯಾ? ದೇಶದಲ್ಲಿನ ನಿರುದ್ಯೋಗ, ಬೆಲೆ ಏರಿಕೆ, ಅಸಮಾನತೆಯ ಬಗ್ಗೆ ಮೌನವಾಗಿ ಉಳಿದ ಭಾಗವತ್ ಜಾಗತಿಕ ಆದರ್ಶಗಳ ಬಗ್ಗೆ ಮಾತನಾಡಿದ್ ಯಾಕೆ? ಒಂದು ಶತಮಾನದ ನಂತರ ಕೂಡ ಆರ್ಎಸ್ಎಸ್ಗೆ ಎರವಲು ಪಡೆದಂಥ ಸಾಲುಗಳು ಮತ್ತೆ ಖಾಲಿ ಘೋಷಣೆಗಳನ್ನ ಹೊರತಾಗಿ ಹೇಳೋದಕ್ಕೆ ಏನು ಉಳಿದಿಲ್ವಾ? ನಿಜವಾಗಿಯೂ ಭಾರತದ ಬಗ್ಗೆ ಒಂದು ದೃಷ್ಟಿಕೋನ ಸಂಘಕ್ಕಿದ್ದಿದ್ರೆ ಭಾಗವತ್ ಮಾತುಗಳು ತಪ್ಪಿಸಿಕೊಳ್ಳುವಿಕೆ ಕಸರತ್ತಾಗ್ತಾ ಇರಲಿಲ್ಲ ಅಲ್ವಾ? ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಶತಮಾನೋತ್ಸವ ವಿಶೇಷ ಭಾಷಣ ಹೇಗಿತ್ತು, ಅದರಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.